ಆಕಾಶವಾಣಿ. karunalubaabelake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದೊಂದು ಆದ ಘಟನೆ. ನನ್ನ ಗೆಳೆಯೊಬ್ಬ ವಿಜ್ಞಾನದಲ್ಲಿ ಡಾಕ್ಟರೇಟ್ ಮಾಡಿಕೊಂಡು ಎರಡು ವರ್ಷದ ಅವಧಿಗೆ ಜೆಕೋಸ್ಲೋವಾಕಿಯಾಕ್ಕೆ ಹೋದ. ನಮ್ಮ ದೇಶದಲ್ಲಿ ಗಂಗೆ ಹೇಗೆ ಪ್ರಮುಖ ನದಿಯೋ ಆ ದೇಶದಲ್ಲಿ ವಲ್ತಾವಾ ಅನ್ನೋ ನದಿ ಬಹಳ ಪ್ರಮುಖವಾದದ್ದು. ಆ ನದಿ ದಂಡೆ ಮೇಲೆ ಒಂದು ಸುಂದರವಾದ ಪ್ರಯೋಗಶಾಲೆ ಇದೆ. ಅಲ್ಲಿ ಇವನ್ ಕೆಲಸ ನನ್ನ ಸ್ನೇಹಿತಂದು. ಪ್ರಯೋಗಶಾಲೆ ವಾತಾವರಣ ತುಂಬ ಸುಂದರ, ಸುತ್ತಮುತ್ತಲೆಲ್ಲ ಎತ್ತರವಾದ ಮರಗಳಿಂದ ಕೂಡಿದಂಥ ಪರ್ವತ ಪ್ರದೇಶ, ನದಿ ತುಂಬ ಶಾಂತವಾಗಿ ಹರಿತದೆ. ಅದರ ದಂಡೆ ಮೇಲೆ ಪ್ರಯೋಗಶಾಲೆ ಇಟ್ಕೊಂಡು ಕೇಂದ್ರ ಮಾಡಿದ್ದಾರೆ. ಒಂದು ಪುಟ್ಟ ನಗರ ಆಗ್ಬಿಟ್ಟಿದೆ ಪ್ರಯೋಗಶಾಲೆಯಿಂದಾಗನೇ. ಈ ನನ್ನ ಗೆಳೆಯ ಹೋದ, ಅಲ್ಲಿ ಸೇರ್ಕೊಂಡು ಏನು ಕೆಲಸ ಗಮನ ಮಾಡಿದ. ಅಲ್ಲಿ ನೋಡ್ದ ಕೆಲಸಗಾರರು ನಾಲ್ಕು ತಾಸಿಗೊಮ್ಮೆ ವಲ್ತಾವ ನದಿಗೆ ಹೋಗ್ತಾರೆ, ನೀರನ್ನು ಎರಡು ಶುದ್ಧವಾದ ಪಾತ್ರೆಗಳಲ್ಲಿ ತೊಗೊಂಬರ್ತಾರೆ. ವಿಜ್ಞಾನಿಗಳ ನೀರನ್ನು ಪರೀಕ್ಷೆ ಮಾಡ್ತಾರೆ. ಆ ಪರೀಕ್ಷೆ ವರದಿ ತಯಾರಾಗ್ತದೆ. ಅದು ನಾಲ್ಕು ಪ್ರತಿ ಇರ್ತದೆ, ನಾಲ್ಕು ಕಾಪಿ ಇರ್ತದೆ. ಒಂದು ಪ್ರತಿ ಪ್ರಯೋಗಶಾಲೆಯಲ್ಲಿ ಉಳಿತದೆ, ಇನ್ನೊಂದು ಉಪನಿರ್ದೇಶಕರ ಕಚೇರಿಗೆ, ಇನ್ನೊಂದು ಸಹ ನಿರ್ದೇಶಕರ ಕಚೇರಿಗೆ, ಇನ್ನೊಂದು ನಿರ್ದೇಶಕರ ಕಚೇರಿಗೆ. ಅಲ್ಲಿ ವಿಜ್ಞಾನಿಗಳು ಒಂದು ಸಲನೂ ತಪ್ಪದ ಹಾಗೆ ದಿನಕ್ಕೆ ಆರು ಬಾರಿ ಈ ಥರ ನೀರು ಪರೀಕ್ಷೆ ಮಾಡ್ತಾರೆ. ಈ ನಮ್ಮ ಗೆಳೆಯ ನೋಡ್ದ, ಭಾರತೀಯ ಗೆಳೆಯ ಸ್ನೇಹಿತರು ಕೇಳಿದ, ಅದು ಯಾಕಪ್ಪ ನಾಲ್ಕು ನಾಲ್ಕು ತಾಸಿಗೊಮ್ಮೆ ನೀರು ಪರೀಕ್ಷೆ ಮಾಡ್ತೀರಿ, ಅದೇ ನೀರು ಅದೇ ಪರೀಕ್ಷೆ ಅದೇ ಫಲಿತಾಂಶ ನೋಡ್ತಾ ಇದ್ದೀನಿ, ಒಂದೇ ರಿಪೋರ್ಟ್, ಸುಮ್ಮನೆ ನಾಲ್ಕು ದಿವಸಕ್ಕೊಮ್ಮೆ ಮಾಡಿದ್ರೆ ಆಗೋದಿಲ್ವಾ ಅಂತ ಕೇಳ್ದ. ಅವ್ರದ್ದು ಛೇ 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 ಸಾಧ್ಯ ಇಲ್ಲಪ್ಪ, ನಿಯಮ ಅಂದ್ರೆ ನಿಯಮ ನಮ್ಮ ದೇಶದಲ್ಲಿ ಎಷ್ಟೋ ವರ್ಷ ನಡ್ಕೊಂಡ್ಬಂದಿದೆ, ನಮ್ಮ ದೇಶದಲ್ಲಿ ಆರೋಗ್ಯಕ್ಕೆ ಬಹಳ ಮಹತ್ವ ಕೊಡ್ತೀವಿ, ನೀರಿನ ಗುಣಮಟ್ಟ ಪರೀಕ್ಷೆ ಮಾಡಬೇಕು. ಇವನಂದ, ಸರಿಯಪ್ಪ ಪರೀಕ್ಷೆ ಮಾಡೋ ಸರಿ, ನಾಲ್ಕು ನಾಲ್ಕು ತಾಸಿಗೋ ಮಾಡೋದಾ, ಏನು ಬದಲಾವಣೆ ಆಗೇ ಇಲ್ಲ ಅದು ಅಂದ. ಅವ್ರು ಚರ್ಚೆ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಇವನಂದ, ಇದ್ಯಾಕೋ ಅತಿ ಆದಂಗಿದೆ, ಪರೀಕ್ಷೆ ಪದ್ಧತಿ ಶುರು ಆದದ್ದು ಯಾವಾಗ ಅಂತ ಕೇಳ್ದ. ಅವ್ರು ಹೇಳಿದ್ರು, ಹಿರಿಯ ವಿಜ್ಞಾನಿಗಳು, ಒಬ್ಬರು ಹಿರಿಯ ವಿಜ್ಞಾನಿ ಇದ್ರು ದೊಡ್ಡವರು, ಅವರು ತೊಂಬತ್ತ ಇದ್ದಾರೆ ಇನ್ನೂ, ಅವರು ತೊಂಬತ್ತೆರಡು ವರ್ಷ ಅವರಿಗೆ, ಇಂಥ ಊರಲ್ಲಿ ಇರ್ತಾರೆ, ಅವರೇ ಶುರು ಮಾಡಿದ್ದ ಪದ್ಧತಿ ಅಂತ. ಈ ನಮ್ಮ ಗೆಳೆಯನಿಗೆ ಸ್ವಲ್ಪ ಪತ್ತೇದಾರಿ ಬುದ್ಧಿ. ಅವ್ರ ವಿಳಾಸ ತಗೊಂಡು ಒಂದು ಭಾನುವಾರ ದಿವಸ ಅವ್ರ ಹಳ್ಳಿಗೆ ಹೋದ. ಆ ಮುದುಕರಿಗೆ ತೊಂಬತ್ತೆರಡು ವರ್ಷ, ಕಿವಿನೇ ಕೇಳಿಸಲ್ಲ. ಇವ್ ಸ್ನೇಹಿತ ಬಿಡಲಿಲ್ಲ, ಕೂಗಿ ಕೂಗಿ ತನ್ನ ಪರಿಚಯ ಮಾಡಿಕೊಂಡ. ಆಮೇಲೆ ಕೇಳಿದ, ಸ್ವಾಮಿ ಈ ನೀರನ್ನು ನಾಲ್ಕು ನಾಲ್ಕು ತಾಸಿಗೊಮ್ಮೆ ಪರೀಕ್ಷೆ ಮಾಡೋ ಪದ್ಧತಿ ಯಾಕೆ ಹಾಕಿದ್ರಿ ಅಂತ ಕೇಳ್ದ. ಕಷ್ಟಪಟ್ಟ ಮುದುಕರು ಕೇಳಿಸ್ಕೊಂಡು ಜೋರಾಗಿ ನಕ್ರು. ಆ ಮೂರ್ಖರು ಇನ್ನೂ ಮಾಡ್ತಾ ಇದ್ದಾರೆ ಪರೀಕ್ಷೆ ಅಂದ್ರು. ಇವರಂದ, ನೀವೇ ತಾನೇ ಶುರು ಮಾಡಿದ್ದು ಅಂತ ಕೇಳ್ದ. ಹೌದಯ್ಯ, ನಾನೇ ಮಾಡಿದ್ದು. ಅದು ಯಾವಾಗ ಮಾಡಿದ್ದು? ಎರಡನೇ ಮಹಾಯುದ್ಧದ ಕಾಲದಲ್ಲಿ. ಬಾಂಬ್ ಬಿದ್ದು ನದಿ ಪಕ್ಕ ಆಯಿಲ್ ವೆಲ್ ಇರ್ತದಲ್ಲ, ಎಣ್ಣೆ ಬಾವಿ, ಅದು ಒಡೆದು ಎಣ್ಣೆ ಎಲ್ಲ ನೀರಲ್ಲಿ ಸೇರ್ತಾ ಇತ್ತು. ನಾನು ಜನರಿಗೆ ತೊಂದರೆ ಆಗಬಾರ್ದು ಅಂತ ಹಾಗೆ ಮಾಡಿದ್ದೆ. ನಾನೇನು ಮಾಡಿದೆ, ಒಂದು ಟೆಂಟ್ ಹಾಕ್ಕೊಂಡು ನನ್ನ ವಿದ್ಯಾರ್ಥಿನ ಕರ್ಕೊಂಡು ಹೋದೆ. ಮುಂದೇನಾಯ್ತು ಗೊತ್ತಾ?
ಯಾರಿಗೋ ಈ ವಾತಾವರಣ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಸರ್ಕಾರಕ್ಕೊಂದು ರಿಪೋರ್ಟ್ ಬರೆದ್ರು, ಇಲ್ಲೊಂದು ಲ್ಯಾಬೊರೇಟ್ರಿ ಆಗಬೇಕು ಅಂತ. ಮಂಜೂರಾಯಿತು, ಲ್ಯಾಬೊರೇಟ್ರಿ ಆಯಿತು. ಮತ್ತು ವಿಜ್ಞಾನಿ ಬರಬೇಕಲ್ಲ, ವಿಜ್ಞಾನಿಗಳು ಬಂದರು. ಅವ್ರಿಗೆ ಮನೆ ಕಟ್ಟಬೇಕಾಯ್ತು, ಇದ್ಮೇಲೆ ಅವ್ರಿಗೆ ಅಂಗಡಿ ಬೇಕಾಯಿತು, ಅವ್ರ ಮಕ್ಕಳಿಗೆ ಶಾಲೆ ಬೇಕಾಯಿತು. ಒಂದು ಪುಟ್ಟ ನಗರನೇ ನಿರ್ಮಾಣ ಆಗಿಬಿಡ್ತು. ನಿಮ್ಗೆ ಆಶ್ಚರ್ಯ ಆಗ್ಬೋದು ಸ್ನೇಹಿತರೆ, ಇಂದಿಗೂ ಆ ನೀರಿನ ಪರೀಕ್ಷೆ ಹಾಗೆ ನಡೀತಾ ಇದೆ, ನಾಲ್ಕು ತಾಸಿಗೆ ಒಂದ್ಸಲ ಅಂತ. ಈ ವರದಿಗಳು ಬರ್ತಾವಲ್ಲ, ನಾಲ್ಕು ಕಾಪಿ, ಇಲ್ಲೊಂದು ಅಸಿಸ್ಟೆಂಟ್ ಡೈರೆಕ್ಟ್ರು, ಡೆಪ್ಯೂಟಿ, ಹಿಂಗೆಲ್ಲ ಕಾಪಿ ಇದ್ದಾವಲ್ಲ, ಎಲ್ಲ ಕಡೆ ಒಂದು ದೊಡ್ಡ ದೊಡ್ಡ ಗೋಡೌನ್ ಕಟ್ಟಿದ್ದಾರಂತೆ ಆ ವರದಿ ಇಡೋದಕ್ಕೆ. ಅಂದ್ರೆ ಏನು ಅರ್ಥ ಆಯಿತು? ಒಂದು ಬಾರಿ ಯಾವುದೇ ಕೆಲಸದ ಮೂಲ ತತ್ವ ಅರ್ಥ ಆಗದೆ ಅದನ್ನು ಬರೀ ಅಭ್ಯಾಸ ಬಲದಿಂದ ಮಾಡ್ತಾ ಹೋದರೆ ಆಗೋದು ಹೀಗೇನೆ. ನಮ್ಮ ಜೀವನದ ಪ್ರತಿಯೊಂದು ಘಟನೆ ಸ್ವಲ್ಪ ಗಮನಿಸಿ ನೋಡಿ. ಅನೇಕ ಕೆಲಸಗಳನ್ನು ಅಭ್ಯಾಸ ಬಲದಿಂದಾನೇ ಮಾಡ್ತಾ ಇದ್ದೀವಿ ನಾವು. ಅಭ್ಯಾಸ ಬಲದಿಂದ ಮಾಡುವಂಥ ಯಾವುದೇ ಕೆಲಸ ಒಳ್ಳೇದಾಗೋಕೆ ಸಾಧ್ಯ ಇಲ್ಲ. ಯಾವತ್ತು ನಮಗೆ ಅಭ್ಯಾಸ ಬಲದಿಂದ ಬಿಡುಗಡೆ ಆಗ್ತದೋ ಅಂದು ನಮ್ಮ ಸೃಜನಶೀಲತೆ ಅನ್ನೋ ಚಿಗುರ್ತದೆ, ಜೀವನ ಸುಂದರ ಆಗ್ತದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
karunalubaabelake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
karunalubaabelake ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.